ಇವಾಗ ನ್ಯಾನೋ ಎಲ್ಲೇ ಕಂಡ್ರು ಅವ್ರ ನೆನಪೇ ಬರುತ್ತೆ. ಅವ್ರ ಹಿಂದೆ ಯಾವುದೋ ಗಾಡಿ ಬಂದು ಹ್ಯಾಂಡಲ್ ಬಾರಿಂಗ್ ಒತ್ತಿದೆ. PPF ರಿನ್ಯೂನಾ?
PPF renew ಅಂತ.
So ಇದೇನು ಸ್ಪ್ರೇ ಥರನಾ ಇದು?
ಇಲ್ಲ,
ಒಂದು ರೋಲು ನಿಮ್ಗೆ 1 ಲಕ್ಷಕ್ಕೆ ಸಿಗೋ ರೋಲು 40,000ಕ್ಕೂ ಸಿಗುತ್ತಲ್ಲ ಬ್ರೋ? ಅದೇ ರೋಲು ನಿಮ್ಗೆ ಲಿಟ್ರಲಿ ಡಿಫ್ರೆನ್ಸೇ ಗೊತ್ತಾಗಲ್ಲ.
ಖಂಡಿತ ಸಿಗುತ್ತೆ ಸಿಗುತ್ತೆ.
ಶೋರೂಮಿಂದ ತಂದ್ರೂ ಇಷ್ಟು ಶೈನಿಂಗ್ ಹೊಡಿತೈತೋ ಇಲ್ವೋ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಕರ್ನಾಟಕ, ನಾನು ಇವತ್ತಿದ್ದೀನಿ ತಣಿಸಂದ್ರ ಮೈನ್ ರೋಡ್ನಲ್ಲಿ. ಏನಪ್ಪ ಮಾಡ್ತಾ ಇದ್ದೀನಿ ಇಲ್ಲಿ ಅಂತ ಅನ್ಕೊಂಡ್ರ, ನಮ್ಮ ಕರೀನ್ಗೆ PPF maintain ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಸೊ ನಿಮಗೆಲ್ಲ ಗೊತ್ತೇ ಇದೆ, ನಾವು ತಾರ್ ತೊಗೊಂಡಿದ್ದ ಟೈಮಲ್ಲಿ ಫುಲ್ ಬಾಡಿ PPF ಮಾಡಿಸಿದ್ದು. ಸೊ ಈ PPF ಹೆಂಗೆ ಅಂದರೆ ಒನ್ ಟೈಮ್ ಮಾಡ್ಬಿಟ್ಟು ಬಿಟ್ಬಿಡೋದು ಅಷ್ಟೇ, ಅದಾದಮೇಲೆ ನಮ್ದೇನು ಕೆಲಸ ಇರಲ್ಲ ಅಂತ ಅಂದ್ಕೊಂಡ್ರೆ that's not how it works. So ನೀವು ಆ PPFದು ಹೆಲ್ತ್ ಮೇಂಟೈನ್ ಆಗಬೇಕು, ಆ ಗ್ಲಾಸಿ ಎಲ್ಲ ಹಂಗೆ ರಿಟೈನ್ ಆಗಬೇಕು, ಅದ್ರ ಶೈನಿಂಗ್ ಎಲ್ಲ ಹಂಗೆ ಉಳಿಬೇಕು ಅಂದರೆ ಅದನ್ನು ಅವಾಗವಾಗ ಮೇಂಟೈನ್ ಮಾಡ್ತಾ ಇರಬೇಕು. ಅದನ್ನ PPF renewal process ಅಂತಾರೆ. ವ್ಯಾಕ್ಸಿಂಗ್ ಏನೋ ಮಾಡ್ತಾರೆ. ಸೊ ಎಕ್ಸಾಕ್ಟಾಗಿ ಏನು ಮಾಡ್ತಾರೆ, ಅದನ್ನು ಯಾವ ಥರ ಮಾಡ್ತಾರೆ ಅಂತ ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಎಲ್ಲಿ ಇದನ್ನು ಫುಲ್ ಬಾಡಿ PPF ಮಾಡಿಸಿದ್ನೋ ನಮ್ಮ ತಾರ್ನ ಅಲ್ಲೇ ಬಂದಿದ್ದೀನಿ, ಸ್ಪ್ಲಾಶ್ ಆ್ಯಂಡ್ ಡ್ಯಾಶ್ ನಮ್ಮ ಪವನ್ ಗೌಡ್ರದ್ದು. ಜಸ್ಟ್ ಇವಾಗ ತಾನೇ ವಾಶ್ ಆಗಿ ಒಂದು ನ್ಯಾನೋ ಬಂದಿದೆ. ಕ್ರೇಜ್ ಆಗಿದೆ ಗುರು ನ್ಯಾನೋ. ಇದು colour sky blue colour, Nano CX. ನಮ್ಮ ರತನ್ ಟಾಟಾ ಅವ್ರು ಹೋದ್ಮೇಲೆ ಇವಾಗ ನ್ಯಾನೋ ಎಲ್ಲೇ ಕಂಡ್ರು ಅವ್ರ ನೆನಪೇ ಬರುತ್ತೆ. ಕ್ರೇಜಿ ಆಗಿದೆ ಇದೊಂಥರ ಸ್ಕೈ ಬ್ಲೂ. ಸೊ ನಮ್ಮ ತಾರ್ ಇಲ್ಲೇ ಇದೆ. ತಾರು ಫುಲ್ ಡಸ್ಟ್ ಆಗಿದೆ. ಸೊ ನನ್ನ ತಾರಲ್ಲಿ ಏನಾಗಿದೆ, ಒಂದೇ ಒಂದು ಕಡೆ ಡೆಂಟ್ ಆಗಿದೆ. ಟ್ರಾಫಿಕಲ್ಲಿ ಯಾವಾಗ ಹೋಗ್ತಾ ಹ್ಯಾಂಡಲ್ ಬಾರ್ ಹಿಂದೆ ಯಾವುದೋ ಗಾಡಿ ಬಂದು ಹ್ಯಾಂಡಲ್ ಬಾರ್ ಹಿಂಗೆ ಒತ್ತಿದೆ ಟ್ರಾಫಿಕಲ್ಲಿ, ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ. ಅದು ಬಿಟ್ಟರೆ ನಮ್ಮ ತಾರ್ದು ಶೈನ್ ಎಲ್ಲ ಹಂಗೆ ಇದೆ, ರಿಟೈನ್ ಆಗೇ ಇದೆ, ಏನು ಶೈನ್ ಎಲ್ಲ ಏನು ಕಮ್ಮಿ ಆಗಿಲ್ಲ. ಸೊ ಇಲ್ಲಿ ತನಕ ನಾನೊಂದು 4 to 5 times renewal process ಮಾಡಿಸಿದ್ದೀನಿ, ಅಂದರೆ ವ್ಯಾಕ್ಸಿಂಗು. ಸೊ ಅದೇನಿಲ್ಲ, ಸಿಂಪಲ್ಲು, ವಾಶ್ ಮಾಡಿಸಿರಲ್ಲ ನೀವು ಯಾವಾಗ್ಲೂ. ಸೊ ವಾಶ್ ಆದಮೇಲೆ ಒಂದು ವ್ಯಾಕ್ಸ್ದು ಲಿಕ್ವಿಡ್ ಏನೋ ಬರುತ್ತೆ, ಅದನ್ನ ಹಾಕ್ಬಿಟ್ಟು ಬ್ಲಫಿಂಗ್ ಮಾಡ್ತಾರೆ. ಬ್ಲಫಿಂಗೋ ಬಫಿಂಗೋ ಏನೋ ಮಾಡ್ತಾರೆ, ಬಫಿಂಗ್ ಅನ್ಸುತ್ತೆ, ಬಫಿಂಗ್ ಕರೆಕ್ಟು, <laughs> ಬ್ಲಫ್ ಬೇರೆ. ಸೊ ಇಲ್ಲಿ ತನಕ ಒಂದು 4 to 5 times ಮಾಡಿಸಿದ್ದೀನಿ. ಸುಮಾರು ಬೇರೆ ಬೇರೆ ಕಡೆ ಸಿಟಿಗೆ ಹೋದಾಗೆಲ್ಲ ಒಂದು ರೌಂಡ್ ಮಾಡಿಸ್ತಾ ಇದ್ದೆ, ಇಲ್ಲ ನಮ್ಮ ಮನೆ ಹತ್ರನೂ ಒಂದು 2 ಸರಿ ಮಾಡಿಸಿದ್ದೀನಿ. ಬಟ್ ಇವತ್ತು ಸ್ಪ್ಲಾಶ್ ಆ್ಯಂಡ್ ಡ್ಯಾಶ್ಗೆ ಬಂದಿದ್ದೀನಿ, ನೀಟಾಗಿ ಒಂದು ರಿನ್ಯೂವಲ್ ಪ್ರೊಸೆಸ್ ಮಾಡೋಣ ಅಂತ. ಸೊ ಫುಲ್ಲು ಡಸ್ಟ್ ಇದೆ ಗಾಡಿ ಮೇಲೆ. ಫಸ್ಟು ಗಾಡಿ ಎಲ್ಲ ನೀಟಾಗಿ ವಾಶ್ ಮಾಡ್ತಾರೆ. ವಾಶ್ ಮಾಡಿಬಿಟ್ಟು PPFನ ಬಫ್ ಮಾಡ್ತಾರೆ. Let's get started. So last time ಬಂದಾಗ ನೋಡಿದ್ರಿ, ಶಾಪು ಬೇರೆ ಕಡೆ ಇತ್ತು, ಅಲ್ಲಿತ್ತು. ಈಗ ರೆನೋವೇಟ್ ಮಾಡಿ ಇಲ್ಲಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಈಗ ವಾಷಿಂಗ್ ಸ್ಟಾರ್ಟ್ ಆಗಿದೆ. ಸೊ ಫಸ್ಟು ನೀಟಾಗಿ ವಾಶ್ ಮಾಡ್ಕೊಂಬಿಡ್ತಾರೆ ಗಾಡಿನ.
ಸೊ ಇದು ವಾಶ್ ಬೇ, ಪಕ್ಕದಲ್ಲಿರೋದು detailing bay. So PPF detailing ಇನ್ನೊಂದು ಮತ್ತೊಂದು ಎಲ್ಲ ಇಲ್ಲಿ ನಡೆಯುತ್ತೆ, ವಾಷಿಂಗ್ ಇಲ್ಲಿ ನಡೆಯುತ್ತೆ. ಎಂಬ್ಲಮ್ ಸಾಕಾಗಿದೆ ಬ್ರೋ, ಸ್ಪ್ಲಾಶ್ ಆ್ಯಂಡ್ ಡ್ಯಾಶ್, ಹಳೇದು ವಿಂಟೇಜ್ ಕಾರ್.
ನಮ್ಮ ಮೋಟೋನೇ ಅದಲ್ಲ ಬ್ರೋ, ಹಳೆ ಕಾರ್ನ ಹೊಸ ಕಾರ್ ಮಾಡೋದು.
ಹಾಂ, ಹೊಸ ಐಫೋನಲ್ಲಿ 5x zoom ಕೊಟ್ಬಿಟ್ಟು ಒಳ್ಳೆ ಕೆಲಸ ಮಾಡೋಣ. ಹೆಂಗೆ ಝೂಮ್ ಹಾಕ್ಬೋದು ನೋಡಿ ಇಲ್ಲಿಂದ ಇಲ್ಲಿಗೆ. Okay, so Kariya all washed up and ready for renew, PPF renewal. So ಇಲ್ಲಿ ಏನು ಬ್ರೋ ಮಾಡಿದ್ದು ನೀವು ಆ್ಯಕ್ಚುಲಿ ಪ್ಲಾಸ್ಟಿಕ್ಕಿಗೆ?
ಇದು ಯೂಸ್ಲಿ ಆಕ್ಸಿಡೈಸೇಷನ್ ಆಗಿರುತ್ತೆ ಬ್ರೋ ಅದು.
ಹಾಂ ಹಾಂ, ಅದೇ white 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 ಇತ್ತು, ಇವಾಗಿಲ್ಲ
so ಹಾಂ, ಅದು ಕೆಮಿಕಲ್ ಹಾಕಿ ರಿಸ್ಟೋರ್ ಮಾಡಿದ್ದೀವಿ.
ನೋಡಿ. ಈ ಥರ white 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 full ಆಗಿಬಿಡೈತೆ ಎಲ್ಲ ಕಡೆ.
ಈಗ ಮತ್ತೆ ಟ್ರಿಮ್ ರಿಸ್ಟೋರ್ ಅಂತ ಬರುತ್ತೆ, ಆ ಟ್ರಿಮ್ ರಿಸ್ಟೋರ್ ಹಾಕಿ ಮತ್ತೆ ಹೊಸದಾಗಿ ಮಾಡಿಕೊಡ್ತೀವಿ.
ಹಾಂ, Okay okay okay. So ನೀವು ಅಪ್ಲೈ ಮಾಡ್ತೀರಲ್ಲ, ಅದೇನದು ಆ liquid?
That is called PPF renew ಅಂತ.
PPF renew,
so ಇದು ಜಿಯಾನ್ ಕ್ವಾರ್ಟ್ಸ್ ಅವ್ರದ್ದು Q2M product, PPF renew ಅಂತ.
PPF ರಿನ್ಯೂನಾ? So ಇದೇನು ಸ್ಪ್ರೇ ಥರನಾ ಇದು?
ಇಲ್ಲ, this is a compound, wax compound ಥರ.
wax ಥರ? ಹಾಂ
ಸೊ ಇದರಿಂದ ಏನಾಗುತ್ತೆ, ಲೇಯರ್ ಫಾರ್ಮ್ ಆಗಿರುತ್ತೆ ಇದ್ರ ಮೇಲೆ ಡ್ಯೂ ಟು ಪೊಲ್ಯೂಷನ್ನು, ಡಸ್ಟು ಮತ್ತು ಸನ್ಲೈಟಿಂದೆಲ್ಲ.
ಹಾಂ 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 ಹಾಂ, ರೈಟ್. ಆಮೇಲೆ ಡೈಲಿ ಕಾರ್ ತೊಳಸ್ತಾರಲ್ಲ ಇವಾಗ ಅಪಾರ್ಟ್ಮೆಂಟಲ್ಲೆಲ್ಲ ಬಂದು ಡೈಲಿ ಕಾರ್ ವಾಶ್ ಅವ್ರು ಇರ್ತಾರೆ.
ಹಾಂ, ಸೊ ಆ ಶ್ಯಾಂಪೂಸಲ್ಲಿ ಸಿಲಿಕಾನ್ ಲೆವೆಲ್ ಜಾಸ್ತಿ ಇರುತ್ತೆ.
ಹಾಂ,
ಸೊ ಹಾರ್ಡ್ ವಾಟರ್ ಸ್ಟೇನ್ಸು ಅದೆಲ್ಲ ಇರುತ್ತೆ. ಸೊ ಆ ಒಂದು ಲೇಯರ್ನ ನಾವು ತೆಗ್ದು ಕ್ಲೀನಾಗಿ ಪಾಲಿಷ್ ಮಾಡ್ತೀವಿ.
ಸೊ ನನಗೊಂದು ಹೇಳಿ, ಇವಾಗ ನಾನು PPF ಮಾಡಿಸಿದೆ, ಇವಾಗ 2 ಇಯರ್ಸ್ ಆಯಿತು ನಾನು PPF ಮಾಡಿಸಿ.
ಹೌದು.
How often do you recommend renewing the PPF and maintain carrying out the waxing process?
Waxing process should be done on frequent intervals of time.
ಹಾಂ, ಯೂಶಲಿ ಎಷ್ಟು month?
So 15 days once, 15 days, 1 month once ಮಾಡಿದ್ರೆ ಅದೊಂಥರ ನಿಮಗೆ ಮಾಯ್ಶ್ಚರೈಸರ್ ಥರ ಆ್ಯಕ್ಟ್ ಮಾಡುತ್ತೆ ನಿಮ್ಮ ಫಿಲ್ಮ್ಗೆ.
15 days ಒನ್ಸಾ? ಹಾಂ, ಕರೆಕ್ಟು. ಹಾಂ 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 ಹಾಂ
ಸೊ ಆ ಶೈನ್ ಲೆವೆಲ್ಲು ನಿಮ್ಗೆ 5 ಇಯರ್ಸ್ ಅಲ್ಲ, ಒಂದು 6-7 ಇಯರ್ಸ್ ಆದರೂ ಹಂಗೆ ರಿಮೈನ್ ಆಗುತ್ತೆ, ಅಥವಾ 10 ಇಯರ್ಸ್ ಆದರೂ ಹಂಗೆ ರಿಮೈನ್ ಆಗುತ್ತೆ ಗ್ಲಾಸಿ.
ಹ್ಞೂ, ಆ ಗ್ಲಾಸಿ ಹಂಗೆ ಇರುತ್ತೆ.
ಕಮಿಂಗ್ ಟು ರಿನ್ಯೂವಲ್ ಮಾಡೋದಾದರೆ ಇಯರ್ಲಿ ಒನ್ಸ್ ಮಾಡಿಸಿದ್ರೆ ಸಾಕು.
ಹಾಂ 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 ಹಾಂ, okay okay okay.
Yearly once deep cleaning ಮತ್ತು ಡೀಪ್ ಪಾಲಿಷಿಂಗ್ ಮಾಡಿಬಿಟ್ಟು ರಿನ್ಯೂವಲ್ ಮಾಡಿಸಿದ್ರೆ ಇಯರ್ಲಿ ಒನ್ಸ್ ಮಾಡಿಸ್ಬೋದು.
ಹಾಂ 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 ಹಾಂ, ರೈಟ್. ಸೊ ಇವಾಗ ಏನು ಮಾಡ್ತಾ ಇದ್ದೀವಿ ನಾವು ಈ ಪ್ರಾಸೆಸ್ಸು ರಿನ್ಯೂವಲ್ಲು.
ರಿನ್ಯೂವಲ್ ಪ್ರಾಸೆಸ್ ಮಾಡ್ತಿದ್ದೀವಿ.
ಹ್ಞೂ,
ಸೊ ನಿಮಗೆ ವ್ಯಾಕ್ಸಿಂಗಲ್ಲಿ ಎರಡು ರೀತಿ ಇದೆ, ಒಂದು ಮಷೀನ್ ವ್ಯಾಕ್ಸ್ ಇದೆ, ಒಂದು ಹ್ಯಾಂಡ್ ವ್ಯಾಕ್ಸ್ ಇದೆ.
ಹಾಂ, ಹ್ಞೂ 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 ಹ್ಞೂ
ಸೊ ನೀವು ಮನೆ ಹತ್ರ ನಿಂತ್ಕೊಂಡೇ ಹ್ಯಾಂಡ್ ವ್ಯಾಕ್ಸ್ ಮಾಡ್ಬೋದು, ಪೇಸ್ಟ್ ಸಿಗುತ್ತೆ ನಿಮಗೆ.
ಓಕೆ. ಹಾಂ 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 ಹಾಂ,
ಅದನ್ನು ಈ ಪಾರ್ಟಿಂದ ನೀವು ಶುರು ಮಾಡಿದ್ರೆ ಅಪ್ಲಿಕೇಶನ್ನು ಹಿಂಗೆ ಕಾರ್ ಒಂದು ರೌಂಡ್ ಹಾಕೊಂಡು ಬರೋ ತನಕ ಇಲ್ಲಿಗೆ ಇದು ಡ್ರೈ ಆಗಿರುತ್ತೆ.
ಹ್ಞೂ
ಸೊ ಮತ್ತೆ ಇಲ್ಲಿಂದ ವೈಪ್ ಮಾಡ್ಕೊಂಡು ಹೋಗ್ಬೋದು ನೀವು.
ಹ್ಞೂ ಹ್ಞೂ, ಓಕೆ ಓಕೆ ಓಕೆ. ಜಸ್ಟ್ ಅದು ಕಾರ್ ನೀಟಾಗಿ ವಾಶ್ ಮಾಡಿಸ್ಬಿಟ್ಟು ನಾವೇ ಮೇಲೆ ಬಫ್ ಮಾಡೋದು.
ನೀವೇ ಅಪ್ಲಿಕೇಶನ್ ಮಾಡ್ಬೋದು, ಮನೇಲೆ ಅಪ್ಲಿಕೇಶನ್ ಮಾಡ್ಬೋದು.
ಓಕೆ ಓಕೆ. ಬಟ್ ಇದೆಲ್ಲ It's effective only on original PPF papers. For example, ಇವಾಗ ನಮ್ಮ ಕಾರಲ್ಲಿ ಸ್ಟೆಕ್ ಬ್ರ್ಯಾಂಡ್ ಯೂಸ್ ಮಾಡಿದ್ದೀವಿ, 100% ಜೆನ್ಯೂನ್ ಪ್ರಾಡಕ್ಟು.
Original, yes, exactly, ಹೌದು, ಜೆನ್ಯೂನ್ ಪ್ರಾಡಕ್ಟ್, ಹೌದು.
ಇವಾಗ ಮಾರ್ಕೆಟಲ್ಲಿ ಸುಮಾರು ಸ್ಕ್ಯಾಮ್ಗಳು ನಡೀತವೆ.
ಅದು ಪ್ರೈಸಿಂಗ್ ವಿಚಾರಕ್ಕೆ ಬಂದರೆ ಏನಾಗುತ್ತೆ, ನಾವು ಫಾರ್ ಎಕ್ಸಾಂಪಲ್ ನಾನು ನಿಮ್ಮ ತಾರ್ಗೆ ಚಾರ್ಜ್ ಮಾಡಿದ್ದು ಸೇ ಅರೌಂಡ್ 1 ಲ್ಯಾಕ್.
ಹಾಂ,
ನಾನು ನಿಮಗೂ ತೋರಿಸಿದ್ದೀನಿ ಅದು, ನಿಮ್ಮದೆಲ್ಲ ಏನೇನು ಪ್ರಾಸೆಸ್ ಇದೆ, ಏನೇನು ಮಾಡಿದ್ದೀವಿ, ಯಾವ ಜೆನ್ಯೂನ್ ಇದು ಅಂತ ಎಲ್ಲ ನಿಮ್ಗೆ ತೋರಿಸಿದ್ದೀನಿ.
correct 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 correct.
ಆದರೆ ಎಷ್ಟೊಂದು ಜನಕ್ಕೆ ತಾರ್ ಸ್ಟೆಕ್ಕೆ ನಾನು ಹಾಕ್ಕೊಡ್ತೀನಿ ಅಂದ್ಬಿಟ್ಟು 50,000ಗೆ, 60,000ಗೆ ಹಾಕ್ಕೊಡ್ತಾರೆ.
ಹಾಂ, ಹೌದು.
ಸೊ ನನಗೂ ತುಂಬ ಎಂಕ್ವೈರೀಸ್ ಬರುತ್ತೆ, ನಾನು ಸ್ಟೆಕ್ಕೆ ಹಾಕ್ಕೊಡ್ತಾರಂತೆ, 60,000ಗೆ ಹಾಕ್ಕೊಡ್ತಾರೆ, 70,000ಗೆ ಹಾಕ್ಕೊಡ್ತಾರೆ ಅಂತ. So 60-70,000 practically not at all possible.
But it's practically not possible. ಆ ಪ್ರೈಸಿಗೆ ಹಾಕಕ್ಕೆ ಆಗೋದೇ ಇಲ್ಲ.
So ಯಾವುದೇ ಇಂಪೋರ್ಟೆಡ್ ಫಿಲ್ಮ್ಸ್ ಆಗಲಿ ಅಥವಾ ನಿಮಗೆ ಸ್ಟೆಕ್ ಆಗಲಿ ಅಥವಾ ಬೇರೆ ಬ್ರ್ಯಾಂಡ್ಸ್ ಆಗಲಿ, ಎಕ್ಸ್ಪೆಲ್ ಆಗಲಿ, ಅವೆಲ್ಲ ನಮಗೆ ಸೆಲ್ಲಿಂಗ್ ಪ್ರೈಸೇ ಬಂದ್ಬಿಟ್ಟು 900, 950 rupees per square feet ಇದೆ.
ಹಾಂ, ಎಕ್ಸ್ಪೆಲ್ಲು ಇದೆ. ಹಾಂ ಹಾಂ, ಸೊ ಒನ್ ಫುಲ್ ರೋಲ್ಗೆ ನಿಮ್ಗೆ ಆಲ್ಮೋಸ್ಟ್ 1,05,000 ಹಂಗಿದೆ.
ನಿಮಗೆ
ಇವಾಗ ನಮ್ಗೆ ಹಾಕಿರೋದು 1,05,000 one roll.
1,05,000 ನಿಮ್ಗೆ ಫುಲ್ ಗಾಡಿಗೆ ನಾನು ಮಾಡಿಕೊಟ್ಟಿರೋದು ನಿಮಗೆ.
ಕರೆಕ್ಟು. ಹಾಂ
ಸೊ ಆ ಪ್ರೈಸಿಂಗ್ಗೆ ಬಂದ್ಬಿಟ್ಟು ಬೇರೆ ಜನ 65,000ಗೆ ಸ್ಟೆಕ್ ಹಾಕ್ಕೊಡ್ತೀನಿ, 70,000ಗೆ ಸ್ಟೆಕ್ ಹಾಕ್ಕೊಡ್ತೀನಿ ಅಂದರೆ ಜನ ಅದನ್ನ ಬಿಲೀವ್ ಮಾಡಿಕೊಡ್ದು.
ಹಾಂ, ಸೊ ಅದೆಲ್ಲ ಕರೆಕ್ಟು, ಸುಮ್ಮನೆ ಬ್ಲಫ್ ಮಾಡ್ತಾ ಇರ್ತಾರೆ.
ಯಾಕೆಂದರೆ ನಮಗೆ ಗಾಡಿ ಮೇಲೆ ಮೆಟೀರಿಯಲ್ ಹೋಗೋದಕ್ಕೆ ಏನಾಗುತ್ತೆ, ಅದ್ರ ಮೇಲೆ ನಮ್ಮ ಚಾರ್ಜಸ್ ಏನಾಗುತ್ತೆ, ಲೇಬರ್ ಚಾರ್ಜಸ್ ಏನಾಗುತ್ತೆ, ಎಲೆಕ್ಟ್ರಿಸಿಟಿ ಬಿಲ್ಲು, ಇನ್ನೊಂದು ಮತ್ತೊಂದು, ಅದೆಲ್ಲ A to Z ಇರುತ್ತೆ.
ಹಾಂ, ಲೇಬರು, ಇನ್ನೊಂದು ಮತ್ತೊಂದು ಓವರ್ ಹೆಡ್ಸು.
ಸೊ ಅದೆಲ್ಲ ಬಂದು ನಾವು ಒಂದು ಒಳ್ಳೆ ಪ್ರಾಫಿಟ್ ನೋಡಬೇಕು ಅಂದ್ಬಿಟ್ಟು ಜನ ಏನು ಮಾಡ್ತಾರೆ, ಆ 70,000ಗೆ ಇವಾಗ ಕಸ್ಟಮರ್ 70,000 ಕೇಳ್ತಾರೆ, ಓಕೆ ನಾನು ಸ್ಟೆಕ್ 70,000ಗೆ ಹಾಕ್ಕೊಡ್ತೀನಿ ಅಂತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ,
ನಿಮಗೇನೆ ಕಣ್ಣೆದುರುಗಡೆ ಸ್ಟೆಕ್ದೊಂದಿಟ್ಟು ಬೇರೆದೊಂದಿಟ್ಟರೆ ಡಿಫ್ರೆನ್ಸ್
ಎಕ್ಸಾಕ್ಟ್ಲಿ, ನನಗೆ ಗೊತ್ತಾಗಲಿಲ್ಲ.
ಗೊತ್ತಾಗಲಿಲ್ಲ. ಸೊ ಆಗ ಏನು ಮಾಡ್ತಾರೆ, ಆ ಸ್ಟೆಕ್ ಬಾಕ್ಸ್ ಇಟ್ಕೊಂಡು ಬೇರೆ PPF roll ಅದ್ರ ಒಳಗಡೆ ಹಾಕ್ತಾರೆ.
ಹ್ಞೂ correct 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 correct. So ನೋಡಿ ಡಾರ್ಲಿಂಗ್ಸ್, ಈ ಥರ ಸುಮಾರು ನಡೀತಾ ಇರುತ್ತೆ ಮಾರ್ಕೆಟಲ್ಲಿ. ಕಮ್ಮಿಗೆ ಹಾಕೊಡೋರು ತುಂಬ ಜನ ಇರ್ತಾರೆ, but it's literally not possible. ಆ ಪೇಪರ್ನ ಇವಾಗ ಸ್ಟೆಕ್ ಅಂತ ಒಂದು ಪ್ರಾಡಕ್ಟ್ನ ಅಷ್ಟು ಕಮ್ಮಿಗೆ PPF ಮಾಡ್ಕೊಡೋಕೆ ಆಗೋದಿಲ್ಲ, ಲಿಟ್ರಲಿ ಆಗಲ್ಲ. ಅದನ್ನು ಹೇಳ್ತಾ ಇರೋದು ನಾನು ನಿಮಗೆ. ಸೊ ಕಮ್ಮಿಗೆ ಮಾಡ್ಕೊಡ್ತಾರೆ, ಅಲ್ಲೇ ಮಾಡಿಸ್ಬೋದಲ್ಲ ಅಂತ ಸುಮಾರು ಕಡೆ ಮಾಡಿಸ್ಬೋದು ನೀವು, ಬಟ್ you never know ಅವ್ರು ರಿಯಲಿ ಸ್ಟೆಕ್ಕೇ ಆಗ್ತಾ ಇದ್ದಾರಾ ಅಥವಾ ಬೇರೆ ಯಾವ್ದಾನ ಆಫ್ಟರ್ ಮಾರ್ಕೆಟ್ ಸುಮಾರು ಪ್ರಾಡಕ್ಟ್ಸ್ಗಳಿದೆ. ಒಂದು ರೋಲು ನಿಮ್ಗೆ 1 ಲಕ್ಷಕ್ಕೆ ಸಿಗೋ ರೋಲು 40,000ಕ್ಕೂ ಸಿಗುತ್ತಲ್ಲ ಬ್ರೋ, ಅದೇ ರೋಲು ನಿಮ್ಗೆ ಲಿಟ್ರಲಿ ಡಿಫ್ರೆನ್ಸೇ ಗೊತ್ತಾಗಲ್ಲ.
ಖಂಡಿತ ಸಿಗುತ್ತೆ.
ಆ ಡಿಫ್ರೆನ್ಸ್ ಯಾವಾಗ ಗೊತ್ತಾಗುತ್ತೆ ಅಂದರೆ ಒಂದು 2-3 ಇಯರ್ಸ್ ಡೌನ್ ದಲ್ಲೇ ನಿಮ್ಗೆ ಆ ಶೇಡ್ ಬಂದ್ಬಿಡುತ್ತೆ, ಅದು ಒಂಥರ ಯೆಲ್ಲೋಯಿಶ್ ಆಗ್ಬಿಡುತ್ತಲ್ಲ ಯೂಸಲಿ.
ಎಲ್ಲೋ ಇಶ ಆಗಿಬಿಡುತ್ತೆ. ರೀಸೆಂಟ್ಲಿ ನಮ್ಮೊಬ್ಬ ಕಸ್ಟಮರ್ ಬಂದಿದ್ದರು, ಅವ್ರೂ ಅಷ್ಟೇ, ಅವರೆಲ್ಲ ಮೈಸೂರಲ್ಲಿ ಮಾಡಿಸಿದ್ರಂತೆ, ಲುಮಾರ್ ಅಂತ ಹೇಳ್ಬಿಟ್ಟು 1,50,000 ಕೊಟ್ಟು ಮಾಡಿಸಿದ್ರು.
ಹ್ಞೂ ಹಾಂ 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 ಹಾಂ, ಓಕೆ,
ಅದು ಹಾಕ್ಸಿ 1 ಇಯರ್ಗೆ ಫುಲ್ ಒಂಥರ ಫುಲ್ ಎಲ್ಲೋಯಿಶ್ ಆಗಿ ಪಾಚಿ ಕಟ್ಕೊಂಡು ಕ್ಲೀನಾಗಿ ವರ್ಕ್ಸ್ಮೆನ್ಶಿಪ್ಪು ಇರಲಿಲ್ಲ, ಅವರು ಕ್ಲೀನಾಗಿ ಟಕ್ಕಿನ್ ಆಗಿರಲಿಲ್ಲ.
ಕರೆಕ್ಟ್. ಹ್ಞೂ ರೈಟ್. ಸೊ ನೋಡಿ, ಇದು ನಮ್ಮದು ಹೆಚ್ಚು ಕಮ್ಮಿ 2.5 ವರ್ಷ ಆಯ್ತು ಅನ್ಕೊತೀನಿ ನಾನು. ಸೆಪ್ಟೆಂಬರ್ 2022ಲೇನೋ ಹಾಕ್ಸಿರೋದು, 2 ಇಯರ್ಸ್ ಅನ್ಕೊಳ್ಳೋಣ. ಎಷ್ಟು ಶೈನಿಂಗ್ ಹಂಗೆ ಇದೆ ಇನ್ನು.
ಶುರು ಕರೋ.
ಸೊ ನಾನು ಇಲ್ಲಿ ತನಕ ಒಂದು 4 ಟೈಮ್ಸ್ ಅಟ್ಲೀಸ್ಟ್ ಇದು ಮಾಡಿಸಿದ್ದೀನಿ, ವ್ಯಾಕ್ಸಿಂಗ್ ಎಲ್ಲ ಮಾಡಿಸಿದ್ದೀನಿ. ಸೊ ಇವತ್ತೊಂದು ಟೋಟಲ್ ರಿನ್ಯೂ ಮಾಡೋಣ.
ಆಮೇಲೆ ಇನ್ನೊಂದೇನೆಂದರೆ, ನಾನು ರೆಗ್ಯುಲರ್ ವಾಶುಗೆ ಹೇಳಿಲ್ಲ, ಅಪಾರ್ಟ್ಮೆಂಟಲ್ಲೆಲ್ಲ ಮಾಡ್ತಾರಲ್ಲ ಅವರು ಯಾವ್ಯಾವುದೋ ನೀರಲ್ಲಿ ನೀರು ಚೇಂಜ್ ಮಾಡಲ್ಲ, ಹಂಗಂಗೆ ಮಾಡ್ತಿರ್ತಾರೆ.
ಅವರು ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ಒನ್ ಬಕೆಟ್ ಆಫ್ ವಾಟರಲ್ಲಿ ಒನ್ ಕಾರ್ ಇದು ಮಾಡ್ತಾರೆ.
ಎಕ್ಸಾಕ್ಟ್ಲಿ ಆ ಥರ ಮಾಡ್ತಾರೆ. ಸೊ ನಿಮಗೆ ಸ್ವೋಲ್ ಮಾರ್ಕ್ಸು ಅದೆಲ್ಲ ಬೇಗ ಇದಾಗ್ಬಿಡುತ್ತೆ ಕಾರ್ದು ಪೇಂಟೆಲ್ಲ. ಎಸ್ಪೆಷಲಿ PPF ಇಲ್ಲದೆ ಇರೋ ಕಾರ್ನಂತೂ ದೇವರೇ ಕಾಪಾಡಬೇಕು. ನೋಡಿ, ಈ ಥರ ಫುಲ್ ಕಾರ್ ಮಾಡ್ತಾರೆ ಇವರು. ಸೊ ಈ ಡಾಟ್ ಡಾಟ್ಸ್ ಏನು ನೋಡ್ತಾ ಇದ್ದೀರಾ, ಇವೆಲ್ಲ ಸ್ಟೋನ್ ಹಿಟ್ಸು. ಹೈವೇಲಿ ಹೋಗ್ತಾ ಇರಬೇಕಾದ್ರೆ ಚಿಕ್ಕ ಚಿಕ್ಕ ಕಲ್ಲುಗಳು ಹೊಡೆದು. ಸೊ ಇದು PPF ಅಲ್ಲಿ ರಿಕವರ್ ಆಗಲ್ವಾ?
ಬ್ರೋ, ಹಿಟ್ಟು ತುಂಬ ಜೋರಾಗಿರುತ್ತೆ,
ಹಾಂ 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 ಹಾಂ
ಅಂದರೆ ಡೀಪ್ ಆಗಿರುತ್ತೆ.
ಹ್ಞೂ
ಸೊ ಸೆಲ್ಫ್ ಹೀಲಿಂಗ್ ಯಾವಾಗ ಆಗುತ್ತೆ ಅಂದರೆ ಅದು ನಿಮಗೆ ಏರ್ಲೈನ್ ಸ್ಕ್ರ್ಯಾಚಸ್ ಆಗಿರಬೇಕು ಅಥವಾ ಸ್ವರ್ಲ್ ಮಾರ್ಕ್ಸ್ ನಿಮಗೆ ಸೆಲ್ಫ್ ಹೀಲ್ ಆಗುತ್ತೆ.
ಹ್ಞೂ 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 ರೈಟ್,
ಸೊ ಡೀಪ್ ಸ್ಕ್ರ್ಯಾಚಸ್ ಯಾವತ್ತೂ ಸೆಲ್ಫ್ ಹೀಲ್ ಆಗೋದಿಲ್ಲ.
ಕರೆಕ್ಟ್.
ಸೊ ಯಾವ ಡೀಟೇಲರನ್ನು ಅದನ್ನ ಪ್ರಾಮಿಸ್ ಮಾಡ್ತಾನೋ ಅದು ಸುಳ್ಳದು.
ಹ್ಞೂ Okay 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 okay.
ನೀವು ನೋಡಿರ್ಬೋದು, ಈ ಕೀನಲ್ಲಿ ಹೊಡಿಯೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಅದೆಲ್ಲ ಒಂದು ಟೆಕ್ನಿಕಲ್ ಮಾಡ್ತಾರೆ.
ಹ್ಞೂ
ಅದು ನಾವು ಮಾಡ್ಬೋದು.
ಹ್ಞೂ ಹ್ಞೂ
ಅವರು ಡೀಪಾಗಿ ಅದೇ ನಿಮ್ಮ ಕೈಯಲ್ಲಿ ಕೊಟ್ಟು ಮಾಡಿಸಿ ಯಾರೂ ಮಾಡಿಸಲ್ಲ.
ಹ್ಞೂ ಸೊ ಹಿಂದೆ ಒಂದು ಡೆಂಟ್ ಆಗಿದೆಯಲ್ಲ ನಮ್ಮ ಗಾಡೀಲಿ ಆ ಥರ.
ಹಾಂ, ಎಸ್
ಸೊ ಅದೆಲ್ಲ ಡೀಪ್ ಸ್ಕ್ರಾಚಸ್, ಅದು PPF ಅಲ್ಲಿ ಅದು ರಿಟರ್ನ್ ಆಗಲ್ಲ ಅದು.
ಎಸ್. ಸೊ ನಿಮ್ಗೆ ಡಿಫ್ರೆನ್ಸ್ ನೋಡ್ಬೋದು, ಒಂದು ರಿನ್ಯೂ ಆಗಿರೋದು, ಗ್ಲಾಸ್ ಲೆವೆಲು ನಿಮ್ಮ ಕ್ಯಾಮ್ರಾ ಜಸ್ಟಿಸ್ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್
ಹೌದು. ಹಾಂ, ಇಲ್ಲ ನೋಡಿ, ಈ ಸೈಡು ಇವಾಗ ರಿನ್ಯೂ ಆಗಿರೋದು ಡಾರ್ಲಿಂಗ್ಸ್. ಸೊ ಅಲ್ಲಿ ನೋಡಿ, ಅಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ನೋಡಿ, ಗ್ಲಾಸಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಿಮಗೇನೆ ಗೊತ್ತಾಗುತ್ತೆ ಕ್ಯಾಮ್ರಾಲ. Stone hits. So ನೋಡಿ, ಇದಕ್ಕೆ PPF ಬೇಕಾಗಿರೋದು. ಇವಾಗ PPF ಇಲ್ಲ ಅಂದ್ಕೊಳ್ಳಿ, ಎಲ್ಲ ನಿಮ್ಮ ಬಾನೆಟ್ ಒರಿಜಿನಲ್ ಪೇಂಟ್ ಮೇಲೆ ಸ್ಕ್ರಾಚಸ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಕಾಪಾಡೋದಕ್ಕೋಸ್ಕರನೇ PPF ಮಾಡೋದು. ಇವಾಗ ನಮ್ಮ ಗಾಡಿ ಒಂದು 10 ವರ್ಷ ಆದ್ರೂ ಈ PPF ಒಂದು ತೆಗೆದುಬಿಟ್ರೆ ಹೊಸ ಗಾಡಿ ಥರ ಇರುತ್ತೆ ಇನ್ನು.
ಫ್ರೆಶ್ ಫ್ರೆಶ್ ಪೇಂಟ್ ಇರುತ್ತೆ ನಿಮ್ಮ ಮೇಲೆ.
ಪೇಂಟು, ಹಾಂ, ಸ್ಟಾಕ್ ಪೇಂಟ್ ಹಂಗೆ ಇರುತ್ತೆ. ಅದಕ್ಕೆ PPF ಮಾಡೋದು. ಓಕೆ, ಫೈನಲಿ ಫಿನಿಶ್ ಆಗಿದೆ ಬಫಿಂಗ್ ಎಲ್ಲ. Take a look at this glossy black beast. ಸಾಕಾದ ಕಾಣಿಸ್ತಿದೆ ಗುರು. ಒನ್ಸ್ ಅಗೇನ್ ಹೊಸ ಕಾರ್ ಥರ ಕಾಣಿಸ್ತಿದೆ. ಆ್ಯಕ್ಚುಲಿ ನನ್ನ ತಾರಲ್ಲಿ ಇದುವರೆಗೂ ಸ್ಕ್ರ್ಯಾಚಸ್ಸು, ಡೆಂಟ್ಸು ಆ ಥರದ್ದೆಲ್ಲ ಏನೂ ಆಗಿಲ್ಲ. ಆ್ಯಂಡ್ ಈವನ್ PPF ಕೂಡ ಜೆನ್ಯೂನ್ ಸ್ಟೆಕ್ದು ಹಾಕಿರೋದಲ್ವಾ, ಸೊ ಹಾಕಿದಾಗ ಹೆಂಗಿತ್ತೋ ಅದೇ ಶೈನ್ ಇದೆ. ಇಲ್ಲೊಂದೇ ಒಂದು ಡೆಂಟ್ ಆಗಿರೋದು ಅಷ್ಟೇ ನಂದು. ಸೊ ಇದನ್ನು PPF ಅಲ್ಲಿ ಏನು ಸರಿ ಮಾಡೋಕ್ಕಾಗಲ್ಲ. ಸೊ ಇಲ್ಲೇನು ಡಾಟ್ ಡಾಟ್ ಕಾಣಿಸ್ತಾ ಇದೆ, ಅದು PPF ಇದಾಗಿರೋದು. ಸೊ ಡೆಂಟ್ ಆಗಿರೋದನ್ನ PPFನ ಏನು ಸರಿ ಮಾಡೋಕ್ಕಾಗಲ್ಲ, ನಾವು ಡೆಂಟ್ ತೆಗಿಸ್ಬೇಕು, ಅದಾದಮೇಲೆ ತಿರ್ಗಾ PPF ಹಾಕ್ಬೋದು. ಬಟ್ ಚಿಕ್ಕ ಡಾಟ್ ಅಲ್ಲ, ಅದಕ್ಕೆಲ್ಲ ಏನು ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ, ಒಂಥರ ದೃಷ್ಟಿ ಬಟ್ ಥರ ಇರಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಗಾಳೀಲಿ ಒಂದು ಸ್ಕ್ರ್ಯಾಚ್ ಇಲ್ಲ ಗುರು. So far 2-2.5 years very neatly kept. ತೊಗೊಳೋಣ ಬ್ರೋ ಆಚೆ. ಈಗ ಆ್ಯಕ್ಚುಲಿ ಸನ್ಲೈಟಲ್ಲಿ ಇದ್ರದ್ದು ಗ್ಲಾಸಿ ಎಲ್ಲ ಗೊತ್ತಾಗೋದು ನಿಮಗೆ. ಸೊ ಈ ಆರ್ಟಿಫಿಷಿಯಲ್ ಲೈಟ್ಗಿನ ಆಚೆ ಬರುತ್ತಲ್ಲ ಕಾರು, ಅವಾಗ ನೋಡಿರಂತೆ ಹೆಂಗೆ ಕಾಣಿಸೋದು ಗೊತ್ತಾ? ಇದಪ್ಪ ಲುಕ್ ಅಂದರೆ ಸಕ್ಕದಾಗಿ ಕಾಣಿಸ್ತಿದೆ ಸನ್ಲೈಟ್ಗೆ. ಏನು ಗುರು ಕಲರ್ ಅದು, ಫುಲ್ ಶೈನಿಂಗ್ ಹೊಡಿತೈತೆ. ಯಪ್ಪ, ಶೋರೂಮಿಂದ ತಂದ್ರೂ ಇಷ್ಟು ಶೈನಿಂಗ್ ಹೊಡಿತೈತೋ ಇಲ್ವೋ ಗೊತ್ತಿಲ್ಲ. ನೆಕ್ಸ್ಟ್ ಲೆವೆಲ್ ಗ್ಲಾಸ್ ಬಂದ್ಬಿಟ್ಟೈತೆ ಗಾಡಿ, ಕ್ರೇಜಿ ಬ್ರ್ಯಾಂಡ್ ನ್ಯೂ ಗಾಡಿ. ಸೊ ಬಿಗ್ thanks to ನಮ್ಮ ಪವನ್ ಗೌಡ್ರಿಗೆ, thank you bro. ನಮ್ಮ ವರುಣ್ ಗೌಡ್ರು ಕೂಡ ಇಲ್ಲೇ ಇದ್ದಾರೆ, thank you ಮಚ್ಚ. ಸೊ ಡಾರ್ಲಿಂಗ್ಸ್, ಕ್ರಿಸ್ಟಲ್ ಕ್ಲಿಯರ್ ಅಂದರೆ ಇದೇ ಇರಬೇಕು, ಯಾಕಂದರೆ ನೀವು ನೋಡ್ತಾ ಇರೋದು ಲೈವ್ ಅಲ್ಲ, ಮಿರರ್ ಇಮೇಜು. <laughs> ಸೈಕ್ ಮಾತ್ರ. ಸೊ ನೋಡೋದಲ್ಲ, PPF renewal process ಈ ಥರ ಇರುತ್ತೆ. ನೀವು ನಿಮ್ಮ ಕಾರ್ಗಳಿಗೆ ಯಾರು ಏನಾದರೂ PPF ಮಾಡಿಸಿದ್ರೆ ದಯವಿಟ್ಟು ವರ್ಷಕ್ಕೊಂದ್ಸತಿನಾದರೂ ಈ PPF ರಿನ್ಯೂವಲ್ನ ಮಾಡಿಸ್ತಾ ಇರಿ, so that the quality of PPF will be retained. So ಇದನ್ನು ನೀವು ಯಾವುದೇ ಡೀಟೇಲಿಂಗ್ ಶಾಪಲ್ಲಿ ಬೇಕಾದರೂ ಮಾಡ್ಬೋದು, ಬಟ್ ಮೇಕ್ ಶೋರ್ ಇದನ್ನು ಯಾರು ಮಾಡ್ತಾರೆ they know what they are doing. ಯಾಕಂದರೆ ಇವಾಗ ಮಾರ್ಕೆಟಲ್ಲಿ ತುಂಬ ಜನ ಬಿಸ್ನೆಸ್ಗೋಸ್ಕರ ಇದನ್ನು ಮಾಡ್ತಾ ಇರೋರು ಇದ್ದಾರೆ, ಬಟ್ ಪ್ಯಾಷನೇಟಾಗಿ ಇದ್ರ ಬಗ್ಗೆ ತಿಳ್ಕೊಂಡು ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿರೋರು ತುಂಬ ಕಮ್ಮಿ ಜನ ಇದ್ದಾರೆ. And that is why I would prefer guys like Splash and Dash. So ಇವ್ರ ಶಾಪ್ ಬಂದು ತಣಿಸಂದ್ರ ಮೇನ್ ರೋಡಲ್ಲಿ ಇರೋದು. ನಮ್ಮದು PPF ಹಾಕ್ಸ್ದಾಗ್ಲೂ ನೀವು ನೋಡಿರ್ತೀರ ಇವ್ರ ಶಾಪ್ನ. ಅವ್ರ ಶಾಪ್ದು ಲೊಕೇಶನ್ ಲಿಂಕು, ಕಾಂಟ್ಯಾಕ್ಟ್ ನಂಬರು, ನಮ್ಮ ಪವನ್ ಗೌಡ್ರದ್ದು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಮೆಂಟ್ ಸೆಕ್ಷನಲ್ಲೂ ಪಿನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು, ಆ ಏರಿಯಾಗೆ ಹತ್ತಿರ ಇರೋರು, ನಿಮ್ಗೇನೇ ಸರ್ವಿಸಸ್ ಬೇಕಾಗಿದ್ರು, ಡೀಟೇಲಿಂಗು, PPF, ಸೆರಾಮಿಕ್ಕು, ಇನ್ನೊಂದು ಮತ್ತೊಂದು, do get in touch with them. They are very genuine. So that's about it darlings. Take good care of your cars, keep them neat. You take care of your car, the car takes care of you. ಅದನ್ನು ನಾನು ತುಂಬ ನಂಬ್ತೀನಿ, ಆಮೇಲೆ ನಿಮಗೂ ಅದನ್ನೇ ಸಜೆಸ್ಟ್ ಮಾಡ್ತೀನಿ ಕೂಡ. ಸೊ ಆ ಮಾತನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.